ವೀಕ್ಷಕರೇ, ನಮ್ಮ ಭೂಮಿ ಮೇಲೆ ಮೊಟ್ಟ ಮೊದಲ ಬಾರಿಗೆ ತನಗಾಗಿ ಮನೆಯನ್ನ ನಿರ್ಮಿಸಿಕೊಂಡಿರುವ ಜೀವಿ ಯಾವುದು ಅಂತ ಕೇಳಿದ್ರೆ ಥಟ್ಟಂತ ನಮಗೆಲ್ಲ ಯೋಚನೆ ಬರೋದೇ ಮಾನವ ಜೀವಿ ಅಂತ. ಆದರೆ ಈ ಉತ್ತರ ತಪ್ಪಾಗಿದೆ. ವಾಸ್ತವದಲ್ಲಿ ಸಾವಿರಾರು ವರ್ಷಗಳ ಹಿಂದೆಯೇ ಅನೇಕ ಜೀವಿಗಳು ಮನೆಯನ್ನ ನಿರ್ಮಿಸಿಕೊಳ್ಳುತ್ತಾ ಬಂದಿವೆ ಮತ್ತು ಆ ಜೀವಿಗಳಲ್ಲಿ ತುಂಬಾ ಸುಂದರವಾಗಿರೋ ಮನೆಗಳು ಹಾಗೂ ಇವತ್ತಿನ ಇಂಜಿನಿಯರ್ಗೂ ಮೀರಿಸುವಂತ ಕಲೆ ಇವುಗಳಲ್ಲಿವೆ. ಮಾನವರು ನಿರ್ಮಿಸಲು ಸಾಧ್ಯವಿಲ್ಲದ ಮನೆಗಳು ಮತ್ತು ಮಾನವನ ಯೋಚನೆಗೂ ಸಿಲುಕದ ಅದ್ಭುತವಾದ ಗೂಡುಗಳನ್ನು ಕಟ್ಟಿಕೊಂಡು ಬರುತ್ತಿರುವ ಈ ಪಕ್ಷಿಗಳು. ಈ ಪಕ್ಷಿಯ ಮನೆಗಳನ್ನ ನಾವು ಗೂಡು ಅಂತಾನೂ ಕರಿತೀವಿ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ದೇ ಆದ್ರೆ ನಿಮ್ಗೆ ಆಶ್ಚರ್ಯ ಆಗೋದಂತೂ ಗ್ಯಾರಂಟಿ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಕೆಲವು ಪ್ರಾಣಿಗಳ ಸುಂದರವಾದ ಪ್ರಪಂಚಕ್ಕೆ ಹೋಗಿ ಬರೋಣ. Number seven, humming bird nest. ವೀಕ್ಷಕರೇ, ಈ ಹಮ್ಮಿಂಗ್ ಬರ್ಡ್ ಪಕ್ಷಿಯ ಗೂಡನ್ನ ಪ್ರಪಂಚದ ಅತ್ಯುತ್ತಮವಾದ ಮತ್ತು ಅದ್ಭುತ ಕಲಾಕೃತಿಯ ಗೂಡು ಅಂತಾನೂ ಗುರುತಿಸಿಕೊಂಡಿದೆ. ನೀವು ಇದನ್ನ ಗುಬ್ಬಚ್ಚಿಗೂ ಕೂಡ ಹೋಲಿಸಬಹುದು, ಯಾಕಂದ್ರೆ ಈ ಪಕ್ಷಿಗಳು ಸಹ ನೋಡಲು ಹಾಗೆಯೇ ಇದೆ. ಈ ಪಕ್ಷಿ ತುಂಬಾ ಎತ್ತರವಾದ ಮರಗಳ ಮೇಲೆ ಗೂಡನ್ನ ಕಟ್ಟುತ್ತೆ. ಐವತ್ತರಿಂದ ನೂರು ಅಡಿ ಎತ್ತರದಲ್ಲಿರುತ್ತೆ. ಈ ಗೂಡನ್ನ ಸಾಮಾನ್ಯವಾಗಿ ಹೆಣ್ಣು ಪಕ್ಷಿಗಳು ನಿರ್ಮಿಸುತ್ತವೆ. ಐದರಿಂದ ಹತ್ತು ದಿನಗಳ ಕಾಲ ಸಮಯ ತೆಗೆದುಕೊಳ್ಳುತ್ತೆ. ಈ ಗೂಡನ್ನ ಹುಲ್ಲು, ಜೇಡದ ಬಲೆ ಮತ್ತು ಕಸ ಕಡ್ಡಿಯಿಂದ ತಯಾರು ಮಾಡ್ತವೆ. ಈ ಗೂಡನ್ನ ನೋಡಿದ್ರೆ ತೆಂಗಿನಕಾಯಿಯ ಮೇಲ್ಭಾಗವನ್ನ ಕತ್ತರಿಸಿ ಬರೀ ತೆಳಭಾಗವನ್ನ ಇಟ್ಟಿರುವ ಹಾಗೆ ಕಾಣಿಸುತ್ತದೆ. ಈ ಗೂಡನ್ನ ಜೇಡದ ಬಲೆಯಲ್ಲಿ ಮಾಡುವ ಉದ್ದೇಶ ತನ್ನ ಮಕ್ಕಳು ಬೆಳೀತಾ ಹೋದಂಗೆಲ್ಲ ಈ ಗೂಡು ಅಗಲವಾಗಲು ಸಹಾಯವಾಗುತ್ತೆ. ಈ ಪಕ್ಷಿಗಳು ತನ್ನ ಗೂಡನ್ನ ಸುಂದರವಾಗಿ ಕಟ್ಟುವುದರ ಜೊತೆಗೆ ಕೆಲವು ಬೇಟೆಗೆ ಬರುವ ದೊಡ್ಡ ಪಕ್ಷಿಗಳು ಹಾವುಗಳಿಂದ ಕಾಪಾಡಿಕೊಳ್ಳಲು ತನ್ನ ಗೂಡಿನ ಮೇಲೆ ಎಲೆಗಳ ಒಂದು ಜಾಲ ನಿರ್ಮಿಸಿಕೊಳ್ಳುತ್ತೆ. ಇದರಿಂದ ತನ್ನ ಗೂಡು ಸುರಕ್ಷಿತವಾಗಿರುತ್ತೆ. Number six, sociable weaver bird nest. ವೀಕ್ಷಕರೇ, ಈ ಪಕ್ಷಿಗಳು ದಕ್ಷಿಣ ಆಫ್ರಿಕಾದಲ್ಲಿ ಕಂಡುಬರುವ ವಿಶಿಷ್ಟವಾದ ಹಕ್ಕಿಗಳು. ತುಂಬಾ ದೊಡ್ಡದಾಗಿ ಮತ್ತು ಸಾಮೂಹಿಕವಾಗಿ ತನ್ನ ಗೂಡುಗಳನ್ನ ರಚನೆ ಮಾಡ್ತವೆ. ಈ ಗೂಡನ್ನ ನೋಡಿದ್ರೆ ಪ್ರಕೃತಿಯ ಅದ್ಭುತವಾಗಿರೋ ಸೌಂದರ್ಯ ಇದರಲ್ಲಿ ಕಾಣಿಸುತ್ತದೆ. ಇವತ್ತಿನ ಇಂಜಿನಿಯರ್ಗೂ ಸಹ ಮೀರಿಸುವ ಕೆಲಸ ಈ ಗೂಡಿನಲ್ಲಿ ಅಡಗಿದೆ. ಈ ಸೊಸೆಬಲ್ ವೀವರ್ ಪಕ್ಷಿಯ ಗೂಡು ಪ್ರಪಂಚದ ಅತಿ ದೊಡ್ಡ ಗೂಡು ಅಂತ ಹೆಸರುವಾಸಿಯಾಗಿದೆ. ಇವುಗಳು ಹೆಚ್ಚಾಗಿ ಮರಗಳಲ್ಲಿ ಇಲ್ಲ ವಿದ್ಯುತ್ ಕಂಬಗಳಲ್ಲಿ ತಮ್ಮ ಗೂಡನ್ನ ನಿರ್ಮಿಸುತ್ತವೆ. ಈ ಗೂಡಿನ ತೂಕ ಒಂದು ಟನ್ವರೆಗೂ ಇರುತ್ತೆ. ಈ ಗೂಡಲ್ಲಿ ಕಮ್ಮಿ ಅಂದ್ರೂ ನೂರರಿಂದ ಐನೂರು ಪಕ್ಷಿಗಳು ವಾಸ ಮಾಡ್ತವೆ. ಇದರಲ್ಲಿ ಹೆಚ್ಚಾಗಿ ಒಂದೇ ಕುಟುಂಬದ ಪಕ್ಷಿಗಳು ಕೂಡ ಜೊತೆಯಾಗಿಯೇ ಇರ್ತವೆ. ಈ ಪಕ್ಷಿಗಳು ತನ್ನ ಕುಟುಂಬಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತೆ ಮತ್ತು ಯಾವಾಗೂ ಜೊತೆಯಾಗಿರಲು ಇಷ್ಟಪಡ್ತವೆ. ವೀಕ್ಷಕರೇ, ಈ ಗೂಡಿನಲ್ಲಿ ಬೇರೆ ಬೇರೆ ರೀತಿಯ ವಿಭಾಗಗಳಾಗಿ ವಿಂಗಡಿಸಿರುವ ಕೋಣೆಗಳಿವೆ. ಮೊಟ್ಟೆ ಇಡಲು, ವಿಶ್ರಾಂತಿ ಮಾಡಲು, ಸಂತಾನೋತ್ಪತ್ತಿಗಾಗಿ ಮತ್ತು ಮಲಗುವುದಕ್ಕೂ ಪ್ರತ್ಯೇಕ ಕೋಣೆಗಳು ಮಾಡಿಕೊಂಡಿವೆ. ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಪ್ರತಿ ಕಾಲದ ಟೆಂಪರೇಚರ್ಗೂ ತಕ್ಕಂತೆ ನಿರ್ಮಿಸಿರುವ ಕೋಣೆಗಳಿವು. ಈ ಗೂಡನ್ನ ಮುಳ್ಳಿನ ಕೊಂಬೆಯಿಂದ ಇಲ್ಲ ಹುಲ್ಲಿನ ಕಸದಿಂದ ಹೆಚ್ಚಾಗಿ ಮಾಡಿರುತ್ತೆ. ಬೇಟೆಗೆ ಬರುವ ಪ್ರಾಣಿಗಳಿಂದ ರಕ್ಷಣೆ ಮಾಡಿಕೊಳ್ಳಲು ಈ ರೀತಿ ಮಾಡಿಕೊಂಡಿದೆ. ಈ ಗೂಡನ್ನ ಒಂದು ಪಕ್ಷಿ ಇಲ್ಲ ಎರಡು ಪಕ್ಷಿಗಳು ಮಾಡಲು ಸಾಧ್ಯವಿಲ್ಲ. ಹೀಗಾಗಿ ಎಲ್ಲ ಪಕ್ಷಿಗಳು ಒಟ್ಟಾಗಿ ಈ ಗೂಡುಗಳನ್ನ ನಿರ್ಮಾಣ ಮಾಡಿಕೊಳ್ತವೆ ಹಾಗೂ ಈ ಗೂಡಿನಲ್ಲಿಯೇ ಮುಂದಿನ ಪೀಳಿಗೆ ಕೂಡ ವಾಸ ಮಾಡ್ತಾನೆ ಬರ್ತವೆ. Number five, malleefowl bird nest. ವೀಕ್ಷಕರೇ, ಈ ಪಕ್ಷಿಗಳು ಆಸ್ಟ್ರೇಲಿಯಾದ ಕೆಲವು ಪ್ರದೇಶಗಳಲ್ಲಿ ಮಾತ್ರ ನೋಡಲು ಸಿಗುತ್ತೆ. ಈ ಪಕ್ಷಿ ತನ್ನ ಗೂಡು ಕಟ್ಟುವ ತಂತ್ರಗಳು ಮತ್ತು ಪರಿಸರದೊಂದಿಗೆ ಹೊಂದಿಕೊಳ್ಳುವುದಕ್ಕೆ ತುಂಬಾ ಪ್ರಸಿದ್ಧಿ ಕೂಡ ಆಗಿವೆ. ಈ ಪಕ್ಷಿ ತನ್ನ ಮೊಟ್ಟೆಯನ್ನ ಮಣ್ಣಲ್ಲಿ ಇಡಲು ಇವುಗಳೇ ರಚನೆ ಮಾಡಿಕೊಂಡಿರುವ ಎಲೆಗಳ ರಾಶಿಯ ಮಧ್ಯೆ ಇಡ್ತವೆ. ಈ ಪಕ್ಷಿಗಳ ಗೂಡನ್ನ ನೋಡುವುದಾದರೆ ಪ್ರಕೃತಿಯ ಅದ್ಭುತವಾದ ಇಂಜಿನಿಯರಿಂಗ್ ವರ್ಕ್ ಇದರಲ್ಲಿ ಎದ್ದು ಕಾಣಿಸುತ್ತದೆ. ಈ ಪಕ್ಷಿಗಳು ತಮ್ಮ ಗೂಡನ್ನ ನೆಲದ ಮೇಲೆ ದೊಡ್ಡ ದಿಬ್ಬದ ರೂಪದಲ್ಲಿ ಒಣಮಣ್ಣು, ಮರಳು, ಎಲೆಗಳ ಸಹಾಯದಿಂದ ನಿರ್ಮಿಸಿಕೊಳ್ಳುತ್ತೆ. ಈ ಗೂಡಿನ ಗಾತ್ರ ನಾಲ್ಕೂವರೆ ಮೀಟರ್ ಅಗಲ ಮತ್ತು ಒಂದು ಮೀಟರ್ ಎತ್ತರದವರೆಗೂ ಇರುತ್ತೆ. ಈ ಪಕ್ಷಿಗಳು ತನ್ನ ಮೊಟ್ಟೆಯನ್ನ ಮಣ್ಣಲ್ಲಿ ಇಟ್ಟ ನಂತರ ಗಂಡು ಪಕ್ಷಿಗಳು ಆ ಮೊಟ್ಟೆಯ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಿಕೊಳ್ಳುತ್ತೆ. ದಿನವೂ ದಿಬ್ಬದ ತಾಪಮಾನವನ್ನ ಅಳೆಯುತ್ತದೆ ಮತ್ತು ಅದನ್ನ ಮೂವತ್ಮೂರರಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನ ಆಸುಪಾಸು ಇರುವಂತೆ ನೋಡಿಕೊಳ್ಳುತ್ತೆ. ಒಂದು ವೇಳೆ ತಾಪಮಾನ ಹೆಚ್ಚಾದರೆ ದಿಬ್ಬದಿಂದ ಮಣ್ಣನ್ನ ಕಡಿಮೆ ಮಾಡುತ್ತೆ. ತಾಪಮಾನ ಕಡಿಮೆಯಾದರೆ ಮಣ್ಣನ್ನ ಮತ್ತೆ ಏರಿಸುತ್ತದೆ. ಈ ರೀತಿ ಮೊಟ್ಟೆಯಿಂದ ಮರಿಗಳು ಹೊರಬರುವ ತನಕ ಸಮತೋಲನ ಕಾಪಾಡುತ್ತಾ ಕಾವಲು ಕಾಯುತ್ತಾ ಈ ಗಂಡು ಪಕ್ಷಿಗಳು ಈ ರೀತಿ ಕೆಲಸವನ್ನ ಮಾಡ್ತವೆ. ಒಂದು ಬಿಲದಲ್ಲಿ ಹದಿನೈದರಿಂದ ಮೂವತ್ತು ಮೊಟ್ಟೆಗಳು ಇಡ್ತವೆ. ಮಣ್ಣಲ್ಲಿ ಇಟ್ಟಿರೋ ಮೊಟ್ಟೆಯಿಂದ ಮರಿಗಳು ತಾವಾಗಿಯೇ ಮಣ್ಣಿಂದ ಹೊರಬರುತ್ತೆ. ಹುಟ್ಟಿನಿಂದಲೇ ಈ ಮರಿಗಳು ಸಂಪೂರ್ಣವಾಗಿ ಸ್ವತಂತ್ರವಾಗಿಯೇ ಇರ್ತವೆ. ಅಂದ್ರೆ ಹಾರಬಲ್ಲವು, ಓಡಬಲ್ಲವು, ತಮ್ಮ ಆಹಾರ ತಾವೇ ಹುಡುಕಬಲ್ಲವು. ಯಾಕಂದ್ರೆ ಇವುಗಳ ತಂದೆ ತಾಯಿ ಮರಿಗಳನ್ನ ಸಂರಕ್ಷಣೆ ಮಾಡೋದಿಲ್ಲ. ಈ ರೀತಿ ಮರಿಗಳು ಪೂರ್ತಿಯಾಗಿ ಸ್ವತಂತ್ರವಾಗಿ ಬಿಡುತ್ತೆ. Number four, weaver bird nest. ವೀಕ್ಷಕರೇ, ಈ ಪಕ್ಷಿಯ ಗೂಡು ಹುಲ್ಲಿಂದ, ಎಲೆಗಳಿಂದ ಮತ್ತು ಬಳ್ಳಿಗಳ ಸಹಾಯದಿಂದ ಮಾಡಿರುತ್ತೆ. ಆದರೂ ಇದು ಎಷ್ಟು ಗಟ್ಟಿಯಾಗಿ ಇರುತ್ತೆ ಅಂದರೆ ಎಷ್ಟೇ ಗಾಳಿ ಬಂದರೂ ಮಳೆ ಬಂದರೂ ಸ್ವಲ್ಪನೂ ಈ ಗೂಡಿಗೆ ಹಾನಿಯಾಗೋಲ್ಲ. ಇದರ ಪ್ರವೇಶ ದ್ವಾರ ಒಂದು ಬುಟ್ಟಿಯಂತೆ ಇರುತ್ತೆ. ಈ ಪಕ್ಷಿಗಳಲ್ಲಿನೂ ಬೇರೆ ಬೇರೆ ಜಾತಿಯ ಪಕ್ಷಿಗಳಿವೆ. ಅವುಗಳು ಬೇರೆ ಬೇರೆ ತರಹದ ಗೂಡುಗಳನ್ನು ತಯಾರಿಸಿಕೊಳ್ಳುತ್ತೆ. ತುಂಬ ತೆಳುವಾದ ಪದಾರ್ಥಗಳಿಂದ ನಿರ್ಮಾಣ ಮಾಡಿದ್ರೂ ಈ ಗೂಡು ಹೆಚ್ಚು ದಿನಗಳವರೆಗೂ ಬಾಳಿಕೆ ಬರುತ್ತೆ. ಈ ಪಕ್ಷಿಗಳ ವಿಶೇಷತೆ ಏನಂದ್ರೆ ಈ ಗೂಡನ್ನ ಗಂಡು ಪಕ್ಷಿಗಳು ತಯಾರು ಮಾಡ್ತವೆ. ತಯಾರಾದ ಮೇಲೆ ಹೆಣ್ಣು ಪಕ್ಷಿಗಳು ಈ ಗೂಡಿನ ಗುಣಮಟ್ಟವನ್ನ ನೋಡಿ ತನ್ನ ಸಂಗಾತಿಯನ್ನ ಆಯ್ಕೆ ಮಾಡಬೇಕೋ ಬೇಡವೋ ಅನ್ನೋದು ನಿರ್ಧಾರ ಮಾಡುತ್ತೆ. ಒಂದು ವೇಳೆ ಈ ಗೂಡು ಹೆಣ್ಣು ಪಕ್ಷಿಗೆ ಇಷ್ಟ ಆಗಿಲ್ಲ ಅಂದ್ರೆ ಅದನ್ನ ಒಡೆದು ಮತ್ತೆ ಕಟ್ಟುತ್ತೆ. ಈ ರೀತಿಯಾಗಿ ತನ್ನ ಸಂಗಾತಿಯನ್ನ ಆಯ್ಕೆ ಮಾಡ್ತವೆ. ಇವುಗಳು ಬೇಟೆಗೆ ಬರುವ ಬೇರೆ ಪ್ರಾಣಿಗಳಿಂದ ಪಾರಾಗಲು ಹೆಚ್ಚಾಗಿ ನೀರಿನ ತುದಿಯಲ್ಲಿ ಇರೋ ಮರಗಳ ಕೊಂಬೆಗಳಲ್ಲಿ ಗೂಡನ್ನ ಕಟ್ಟುತ್ತವೆ.
ಇವುಗಳ ಗೂಡಿನ ಬಾಗಿಲು ತುಂಬಾ ಚಿಕ್ಕದಾಗಿರುತ್ತೆ. ಇದರಲ್ಲಿ ಈ ಪಕ್ಷಿಗಳು ಮಾತ್ರ ಪ್ರವೇಶ ಮಾಡಲು ಸಾಧ್ಯ. ಈ ಒಂದು ಗೂಡನ್ನ ತಯಾರಿಸಲು ಐನೂರರಿಂದ ಸಾವಿರ ಬೇರೆ ಬೇರೆ ಕಸ ಕಡ್ಡಿಯ ಜೋಡಣೆ ಮಾಡ್ತವೆ. ಈ ಗೂಡು ನೋಡಲು ಎಷ್ಟು ಸುಂದರವಾಗಿದೆ ಅಷ್ಟೇ ಗಟ್ಟಿಯಾಗಿ ಕೂಡ ಇರುತ್ತೆ. Number three, bower bird nest. ವೀಕ್ಷಕರೇ, ಈ ಪಕ್ಷಿಗಳ ಗೂಡು ಪ್ರಕೃತಿಯ ವಂಡರ್ಫುಲ್ ಸರ್ಪ್ರೈಸ್ ಅಂತಾನೂ ಹೇಳ್ತಾರೆ. ಈ ಗೂಡುಗಳನ್ನ ಗಂಡು ಪಕ್ಷಿಗಳು ಮಾಡ್ತವೆ. ತುಂಬಾ ಆಕರ್ಷಕವಾಗಿ ಮತ್ತು ಕಲಾತ್ಮಕ ಗೂಡುಗಳಲ್ಲಿ ಇದು ಕೂಡ ಒಂದಾಗಿದೆ. ಈ ಪಕ್ಷಿ ಹೆಚ್ಚಾಗಿ ಆಸ್ಟ್ರೇಲಿಯಾದಲ್ಲಿ ಕಂಡು ಬರ್ತವೆ. ಈ ಪಕ್ಷಿಗಳು ಮರದ ಚಿಕ್ಕ ಕೊಂಬೆಗಳು, ಹುಲ್ಲು, ಎಲೆಗಳು ಇನ್ನಿತರ ಜೈವಿಕ ಸಾಮಗ್ರಿಗಳನ್ನ ಬಳಸಿಕೊಂಡು ಗೂಡನ್ನ ಕಟ್ಟುತ್ತೆ. ಈ ಪಕ್ಷಿಗಳು ತನ್ನ ಗೂಡುಗಳನ್ನ ಅದ್ಭುತವಾದ ಕಲಾಕೃತಿಯ ಜೊತೆಗೆ ತುಂಬಾ ಕಲರ್ಫುಲ್ ಆಗಿನೂ ಗೂಡನ್ನ ಸಿಂಗರಿಸುತ್ತೆ. ಕಲರ್ ಕಲರ್ ಹೂಗಳು, ಕಲ್ಲುಗಳು, ಗಾಜಿನ ತುಂಡು, ಪ್ಲಾಸ್ಟಿಕ್ ಜೊತೆಗೆ ಮಾನವ ನಿರ್ಮಿತ ವಸ್ತುಗಳನ್ನ ಕೂಡ ಬಳಸಿಕೊಂಡು ಇವುಗಳು ಗೂಡನ್ನ ಕಟ್ಟುತ್ತವೆ. ಈ ಪಕ್ಷಿಗಳಿಗೆ ಹೆಚ್ಚಾಗಿ ನೀಲಿ ಬಣ್ಣ ಮತ್ತು ಹಸಿರು ಬಣ್ಣ ಇಷ್ಟವಾಗಿದೆ. ಹೀಗಾಗಿ ಈ ಕಲರ್ನ ವಸ್ತುಗಳನ್ನೇ ಹುಡುಕಿ ತಂದು ಗೂಡುಗಳನ್ನ ಕಟ್ಟುತ್ತವೆ. ಈ ಪಕ್ಷಿಗಳು ತನ್ನ ಸಂಗಾತಿಯನ್ನ ಖುಷಿಪಡಿಸುವುದಕ್ಕೆ ಹಾಡು ಹಾಡೋದು, ನೃತ್ಯ ಮಾಡೋದು ಕೂಡ ಮಾಡ್ತವೆ. ವೀಕ್ಷಕರೇ, ಇವುಗಳಲ್ಲಿ ಗೂಡು ಕಟ್ಟುವ ಸ್ಪರ್ಧೆಯೂ ಕೂಡ ನಡೆಯುತ್ತೆ. ಇದರಲ್ಲಿ ಯಾವ ಗಂಡು ಪಕ್ಷಿ ಸುಂದರವಾಗಿ ಗೂಡನ್ನ ಕಟ್ಟುತ್ತೋ ಈ ಹೆಣ್ಣು ಪಕ್ಷಿಗಳು ಅದನ್ನ ಪರೀಕ್ಷೆ ಮಾಡಿ ತನ್ನ ಸಂಗಾತಿಯನ್ನಾಗಿ ಆಯ್ಕೆ ಮಾಡುತ್ತೆ. ಈ ಗೂಡನ್ನ ಬರೀ ಹೆಣ್ಣು ಪಕ್ಷಿಯನ್ನ ಆಕರ್ಷಿಸಲು ಮಾತ್ರ ಕಟ್ಟಿರುತ್ತೆ. ಆದ್ರೆ ಅಸಲಿಗೆ ಮೊಟ್ಟೆ ಇಡುವ ಗೂಡನ್ನ ಹೆಣ್ಣು ಪಕ್ಷಿಗಳು ಬೇರೆ ಜಾಗಗಳಲ್ಲಿ ತಾವೇ ನಿರ್ಮಿಸಿಕೊಂಡಿರುತ್ತೆ. ವೀಕ್ಷಕರೇ, ಇದು ಪಕ್ಷಿಗಳಲ್ಲಿ ಅತಿ ಬುದ್ಧಿವಂತ ಪಕ್ಷಿ ಕೂಡ ಆಗಿದೆ. Number two, bald eagle bird nest. ವೀಕ್ಷಕರೇ, ಈ ಹದ್ದು ಅಮೆರಿಕದ ರಾಷ್ಟ್ರ ಪಕ್ಷಿ ಕೂಡ ಆಗಿದೆ. ಈ ಹದ್ದುಗಳು ತನ್ನ ಗೂಡನ್ನ ವಿಶೇಷವಾದ ರೀತಿಯಲ್ಲಿ ನಿರ್ಮಾಣ ಮಾಡ್ತವೆ. ಇದು ಕೂಡ ಪ್ರಪಂಚದ ದೊಡ್ಡ ಗೂಡುಗಳಲ್ಲಿ ಒಂದಾಗಿದೆ. ಈ ಗೂಡು ಸಾಮಾನ್ಯವಾಗಿ ನಾಲ್ಕರಿಂದ ಐದು ಅಡಿ ಅಗಲ ಮತ್ತು ಎರಡರಿಂದ ನಾಲ್ಕು ಅಡಿ ಉದ್ದ ಇರುತ್ತೆ. ತುಂಬಾ ದೊಡ್ಡದಾಗಿರುವ ಗೂಡು ಫ್ಲೋರಿಡಾದಲ್ಲಿ ಸಿಕ್ಕಿದೆ. ಇದು ಒಂಬತ್ತು ಪಾಯಿಂಟ್ ಐದು ಫೀಟ್ ಅಗಲ ಮತ್ತು ಇಪ್ಪತ್ತು ಅಡಿ ಆಳವಿತ್ತು. ಈ ಗೂಡಿನ ತೂಕ ಬರೋಬ್ಬರಿ ಎರಡು ಟನ್ ವರೆಗೂ ಕಂಡು ಬಂದಿದೆ. ಈ ಹದ್ದುಗಳು ತನ್ನ ಗೂಡನ್ನ ತಯಾರಿಸಲು ಹೆಚ್ಚಾಗಿ ಮರದ ಕಟ್ಟಿಗೆ ಬಳಸುತ್ತೆ. ಒಳಭಾಗ ಮೃದುವಾಗಿರಲು ಹುಲ್ಲು, ಪಾಚಿ, ಎಲೆಗಳನ್ನ ಬಳಸಿಕೊಂಡು ಮೃದು ಮಾಡುತ್ತೆ. ಈ ಬಾಲ್ಡ್ ಈಗಲ್ ಹದ್ದುಗಳು ಎತ್ತರದ ಮರಗಳ ಮೇಲೆ ಹೆಚ್ಚಾಗಿ ಗೂಡು ಕಟ್ತವೆ. ಇದರಿಂದ ತನಗೆ ಬೇಕಾದ ಆಹಾರ ಹುಡುಕಲು ಸುಲಭವಾಗುವ ಉದ್ದೇಶವಿರುತ್ತೆ. ಒಂದು ವೇಳೆ ಎತ್ತರದ ಮರಗಳು ಇಲ್ಲವಾದರೆ ದೊಡ್ಡ ದೊಡ್ಡ ಬೆಟ್ಟ ಮೇಲೆ ಇಲ್ಲ ಮಾನವ ನಿರ್ಮಿತ ಕಟ್ಟಡ ಮೇಲೆಯೂ ತನ್ನ ಗೂಡನ್ನ ನಿರ್ಮಿಸುತ್ತದೆ. ಈ ಹದ್ದುಗಳು ತನ್ನ ಗೂಡನ್ನ ಸುಮಾರು ವರ್ಷಗಳ ಕಾಲ ಬಳಕೆ ಮಾಡ್ತವೆ. ಪ್ರತಿ ವರ್ಷ ಅದೇ ಗೂಡನ್ನ ರಿಪೇರಿ ಮಾಡಿ ವಾಸ ಮಾಡ್ತವೆ. ಇದರಿಂದ ಈ ಗೂಡು ಇನ್ನೂ ದೊಡ್ಡದಾಗಿಯೇ ಬೆಳೀತಾ ಹೋಗುತ್ತೆ. ವೀಕ್ಷಕರೇ, ಈ ಪಕ್ಷಿಯ ಅದ್ಭುತವಾದ ಸಂಗತಿ ಏನೆಂದ್ರೆ ಇವುಗಳಲ್ಲಿ ಗಂಡಾಗಲಿ ಹೆಣ್ಣಾಗಲಿ ಒಂದು ಸಲ ಜೊತೆಯಾದ್ರೆ ಕೊನೆಯವರೆಗೂ ಜೊತೆಯಲ್ಲಿಯೇ ಬಾಳ್ತವೆ. ಗೂಡುಗಳನ್ನು ಸಹ ಜೊತೆಯಾಗಿಯೇ ನಿರ್ಮಿಸಿಕೊಳ್ಳುತ್ತವೆ.
Number one common tailor bird nest. ವೀಕ್ಷಕರೇ, ಈ ಪಕ್ಷಿಯನ್ನ ಟೈಲರ್ ಅಂತ ಹೆಸರಿಡಲು ಕಾರಣ ಈ ಪಕ್ಷಿ ತನ್ನ ಗೂಡುಗಳನ್ನು ಹೊಲಿಗೆ ಹಾಕುವ ಮುಖಾಂತರ ತಯಾರಿಸುವ ಪ್ರಪಂಚದ ಏಕೈಕ ಪಕ್ಷಿಯಾಗಿದೆ. ಈ ಪಕ್ಷಿ ದೊಡ್ಡ ದೊಡ್ಡ ಎಲೆಗಳನ್ನು ಜೋಡಣೆ ಮಾಡುವ ಮುಖಾಂತರ ಹೊಲಿಗೆ ಹಾಕುತ್ತೆ. ತನ್ನ ಕೊಕ್ಕೆಯನ್ನ ಸೂಜಿಯಾಗಿ ಬಳಸಿಕೊಳ್ಳುತ್ತೆ. ಮರದ ನಾರು, ಜೇಡದ ಬಲೆಯನ್ನ ಇಲ್ಲ ಮಾನವರ ದಾರ ಕೂಡ ಬಳಸಿಕೊಳ್ಳುತ್ತೆ. ತನ್ನ ಕೊಕ್ಕಿನಿಂದ ಎಲೆಯ ಅಂಚುಗಳನ್ನು ಚುಚ್ಚುವ ಮೂಲಕ ದಾರನ ಸೇರಿಸಿ ನಮ್ಮ ಹಾಗೆ ಹೊಲಿಯುತ್ತದೆ ಕೂಡ. ಇವುಗಳ ಗೂಡಿನ ಒಳಭಾಗ ಮೃದುವಾಗಿರಲು ಹೂಗಳು ಅಥವಾ ಹುಲ್ಲುಗಳನ್ನು ಉಪಯೋಗಿಸುತ್ತೆ. ಈ ಗೂಡು ತುಂಬ ಚಿಕ್ಕದು ಮತ್ತು ತುಂಬ ಹಗುರವಾಗಿರುತ್ತೆ, ಆದರೆ ತುಂಬ ಗಟ್ಟಿಯಾಗಿಯೂ ಇರುತ್ತೆ. ಮಳೆ ಗಾಳಿಗೂ ಜಗ್ಗೋದಿಲ್ಲ ಈ ಗೂಡುಗಳು. ವೀಕ್ಷಕರೇ, ಇಷ್ಟು ಚಿಕ್ಕ ಪಕ್ಷಿಯ ತಲೆಯಲ್ಲಿ ಅದೆಷ್ಟು ಅದ್ಭುತವಾದ ಕಲೆಗಳು ಅಡಗಿವೆ ಅಲ್ವಾ? ಇದಷ್ಟು ಈ ಪಕ್ಷಿಗಳಿಗೆ ಇರುವ ಒಂದಷ್ಟು ಮಾಹಿತಿಗಳು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮುಖಾಂತರ ತಿಳಿಸಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಸಿಗೋಣ ಇನ್ನೊಂದು ಹೊಸ ಮಾಹಿತಿಯೊಂದಿಗೆ, ಅಲ್ಲಿವರೆಗೂ ನಮಸ್ಕಾರ.